ಗಳಾಗಿ ನನ್ನನ್ನ ನಿಮ್ಮ ತಂದೆ ತಾಯಂದಿರು, ನಿಮ್ಮ ತಾತಂದಿರು ಹೇಗೆ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಬೆಳೆಸಿದ್ರು, ಅದೇ ಪ್ರೀತಿ ವಿಶ್ವಾಸವನ್ನ ನೀವೆಲ್ಲ ಇಟ್ಕೊಂಡಿದ್ದೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಿರಂತರವಾಗಿ ನನ್ನ ಜೀವಿತ ಅವಧಿಯ ಅಂತ್ಯದವರೆಗೂ ಕೂಡ ನನ್ನ ಮೇಲೆ ಆಶೀರ್ವಾದ ಇರಲಿ ಅಂತೇಳಿ ನಾನು ನಮ್ಮೆಲ್ಲರಿಗೂ ಕೂಡ ಪ್ರಾರ್ಥನೆಯನ್ನ ಮಾಡ್ತೇನೆ. ಈ ದಿವಸ ನಾನು ಏನೇ ಬೆಳೆದಿರ್ಬೋದು, ನಾನು ಒಬ್ಬ ಮಧ್ಯಮ ವರ್ಗದ ಕುಟುಂಬದಿಂದ ಬೆಳೆದಂಥವನು. ನಮ್ಮ ಯಾವುದೇ ರಾಜಕೀಯದ ಇತಿಹಾಸ ನಮ್ಮ ಕುಟುಂಬಕ್ಕಿಲ್ಲ. ನಮ್ಮೂರಿನ ಏನು ಹಿಂದಿನ ಕುಂದಗಿರಿ ಶ್ರೀನಿವಾಸಾಚಾರ್ಯರು ಮತ್ತು ಕೆ ಎಲ್ ನರಸಿಂಹಯ್ಯನವರು ಏನಿದ್ರು ಅವರು, ಮತ್ತು ನಮ್ಮ ಚಿಕ್ಕನರಸಯ್ಯನವರು, ನಾನು ಅವ್ರ ಹೆಸರು ಮರೆತರೆ ನಿಜಕ್ಕೂ ಕೂಡ ನನಗೆ ಇವ್ರು ನಮ್ಮ ನಾರಾಯಣಪ್ಪನವ್ರ ಅಂಗಡಿಲಿ ಬಂದು ಪೇಪರ್ ಓದ್ಕೊಂಡು ಕೂತಿರೋರು. ಅವರು ನನಗೆ ಬಹಳಷ್ಟು ಮಾರ್ಗದರ್ಶನ ಮಾಡು, ಯಾವತ್ತೂ ಸುಳ್ಳು ಹೇಳ್ಬಾರ್ದು, ನ್ಯಾಯ ನೀತಿ ಪ್ರಕಾರ ನಡಿಬೇಕು ಅಂತಕ್ಕಂಥ ಮಾತನ್ನ ಪದೇ ಪದೇ ಇಲ್ಲೇ ಹಳೆ ಬಿಲ್ಡಿಂಗ್ನಲ್ಲಿ ಕೂತ್ಕೊಂಡು ನನಗೆ ಹೇಳೋದು. ನಮಗೆ ಕುಂಡಗಿರಿ ಶ್ರೀನಿವಾಸಾಚಾರ್ಯ ಇರ್ಬೋದು, ಕೆ ಎಲ್ ನರಸಿಂಹಯ್ಯನವರು ಇರ್ಬೋದು, ಇವರೆಲ್ಲ ನಮ್ಮ ಮಾರ್ಗದರ್ಶಕರು. ಇವರೆಲ್ಲ ಅವರೆಲ್ಲರ ಹಾದಿನಲ್ಲಿ ನಾನು ಕೂಡ ನಡೆದು ಬಂದಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದನೂ ಕೂಡ ನಿರಂತರವಾಗಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಒಬ್ಬ ರಾಜಣ್ಣ ಕ್ಯಾತಸಂದ್ರದವರು ಅಂತೇಳಿ ಗುರುಸ್ತಕ್ಕಂಥ ಒಂದು ಆ, ಅವಕಾಶ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂದಿರತಕ್ಕಂಥದ್ದು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫೇಸ್ಬುಕ್ ಪೇಜ್ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ತುಮಕೂರು ಎಕ್ಸ್ಪ್ರೆಸ್ ನ್ಯೂಸ್ ಡಿಜಿಟಲ್, ಇದು ದೈನಂದಿನ ವಿಶ್ವಾಸಾರ್ಹ ಸುದ್ದಿಗಳ ಕೈಗನ್ನಡಿ.